ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಆದಾಯವೇ ಇರ್ಲಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಕಳೆದ ಇಪ್ಪತ್ತೈದು ವರ್ಷದಿಂದ ಒಂದು ರೂಪಾಯಿನೂ ಆದಾಯ ಇಲ್ವಂತೆ. ಸಹಜವಾಗಿಯೇ ಪ್ರಶ್ನೆ ಕಾಡುತ್ತೆ, ಹುಂಡಿಗೆ ಬಂದಂತಹ ಹಣ ಎಲ್ಲಿ ಹೋಯ್ತು? ಆಂಜನೇಯನಿಗೆ ಗೊತ್ತು. ಈಗ ಬಂದಂತಹ ಅಲ್ಪ ಸ್ವಲ್ಪ ಹಣ ದೇಗುಲದ ಅಭಿವೃದ್ಧಿಗೆ ಬಳಸಿದಾರಂತೆ. ಮುಜರಾಯಿ ಇಲಾಖೆ ತನಿಖೆಯಲ್ಲಿ ಸ್ಫೋಟಕ ಸಂಗತಿ ಬಯಲಾಗಿದೆ. ನೋಡಿ, ಎರಡ್ ಸಾವಿರದ ಒಂದರಿಂದಲೂ ಗಾಳಿ ಆಂಜನೇಯ ದೇವಾಲಯದಲ್ಲಿ ಆದಾಯವಿಲ್ಲ, ಬಂದ ಹಣವನ್ನ ಅಭಿವೃದ್ಧಿಗೆ ಬಳಸಿದ್ದೇವೆ ಅಂತ ಆಡಳಿತ ಮಂಡಳಿ ಹೇಳ್ತಾ ಇದೆ. ಡಿಸಿ ತನಿಖೆಯಲ್ಲಿ ಸುಳ್ಳು ಮಾಹಿತಿ ನೀಡಿರೋದು ಬಯಲಾಗ್ತಾ ಇದೆ. ಹೀಗಾಗಿ ಗಾಳಿ ಆಂಜನೇಯ ದೇಗುಲವನ್ನ ಮುಜರಾಯಿ ಸುಪರ್ದಿಗೆ ನೀಡಲಾಗಿದೆ. ಬೆಳಗ್ಗೆಯೇ ಹುಂಡಿಗೆ ಬೀಗವನ್ನ ಹಾಕಿದ್ದಾರೆ ಮುಜರಾಯಿ ಇಲಾಖೆಯ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿಯವರೆಗೂ ಕೂಡ ಒಂದು ರೂಪಾಯಿಯನ್ನ ಉಳಿತಾಯ ಮಾಡಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಸಹಜವಾಗಿಯೇ ಮೂಡುತ್ತೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಂದ್ರೆ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಬಂದು ವಿಶೇಷವಾಗಿ ಪೂಜೆಯನ್ನ ಕೂಡ ನೆರವೇರಿಸ್ತಾರೆ, ಮತ್ತೆ ಮಕ್ಕಳಿಗೆ ಯಂತ್ರವನ್ನ ಕೂಡ ಕಟ್ಟಿಸ್ತಾರೆ. ಆ ಭಕ್ತಾದಿಗಳು ಹಾಕಿದಂತಹ ಹಣ ಎಲ್ಲಿ ಹೋಯ್ತು, ಹುಂಡಿಗೆ ಹಾಕಿದಂತಹ ಹಣ ಎಲ್ಲಿ ಹೋಯ್ತು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ಆದಾಯವೇ ಇಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದೆ ಅನ್ನುವಂತಹ ರೀಸನ್ ಅನ್ನ ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ಎರಡ್ ಸಾವಿರದ ಒಂದರಿಂದಲೂ ಗಾಳಿ ಆಂಜನೇಯ ದೇಗುಲದಲ್ಲಿ ಆದಾಯ ಇಲ್ಲ, ದೇವಾಲಯದಲ್ಲಿ ಅಕ್ರಮ ಆಗಿರುವುದು ಇದೀಗ ಕಂಡು ಬರ್ತಾ ಇದೆ. ಹೀಗಾಗಿ ದೇಗುಲವನ್ನ ಮುಜರಾಯಿ ಸುಪರ್ದಿಗೆ ಪಡೆದಿದ್ದೇವೆ, ಐದು ವರ್ಷಗಳ ಬಳಿಕ ವಾಪಸ್ ನೀಡ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ದಾರೆ. ದೇವಾಲಯದಲ್ಲಿ ಅವ್ಯವಹಾರ ನಡೆದ್ರೆ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಅಕ್ರಮ ನಡೆದಾಗ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದುಕೊಳ್ತೇವೆ, ಅದರಂತೆ ಗಾಳಿ ಆಂಜನೇಯ ದೇಗುಲವನ್ನು ಕೂಡ ಸುಪರ್ದಿಗೆ ಪಡೆದಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲೂ ಕೂಡ ಹತ್ತಕ್ಕಿಂತ ಹೆಚ್ಚು ದೇವಸ್ಥಾನಗಳನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡಿತ್ತಲ್ಲ ಅನ್ನುವಂತಹ ಮಾತುಗಳನ್ನು ಮತ್ತೆ ಉಲ್ಲೇಖವನ್ನ ಕೂಡ ಮಾಡಿದ್ದಾರೆ. ಸಾಕಷ್ಟು ಕಂಪ್ಲೇಂಟ್ಗಳು ಕೂಡ ಬಂದಿದೆ, ದೇವಸ್ಥಾನದಲ್ಲಿ ಅವ್ಯವಹಾರ ನಡೀತಾ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಹೇಳಿದ್ದಾರೆ.
ಇರುತ್ತೆ. ನಮ್ಮ ಆಯುಕ್ತರು, ಮುಜರಾಯಿ ಆಯುಕ್ತರಿಗೆ ಅಧಿಕಾರ ಇರುತ್ತೆ. ಅದನ್ನು ಐದು ವರ್ಷಗಳ ಕಾಲ ದೇವಸ್ಥಾನನ ಮುಜರಾಯಿ ಇಲಾಖೆ ವ್ಯಾಪ್ತಿ ತೊಗೊಂಡು ಮತ್ತೆ ವಾಪಸ್ ಕೊಡೋ ಸಂಪ್ರದಾಯ ಇರುತ್ತೆ. ಈಗ ಒಂದು ಲಕ್ಷ ಐವತ್ತು ಸಾವಿರದಲ್ಲಿ ಒಂದು ದೇವಸ್ಥಾನ ತೊಗೊಂಡಿದ್ದು, ಯಾಕೆ ತೊಗೊಂಡಿದ್ದು ಅಂತ ಆ ವಿಡಿಯೋಗಳೆಲ್ಲ ನೀವೇ ನೋಡಿದ್ದೀರಲ್ಲ, ದುರುಪಯೋಗ ಆಗಿದೆ ಅಂಥೇಳಿ ಆ ವಿಡಿಯೋಗಳಲ್ಲಿ ನೀವೇ ನೋಡಿದಿರಲ್ಲ, ಇಡೀ ರಾಜ್ಯದ ಎಲ್ಲ ಜನತೆಗೆಲ್ಲ ಗೊತ್ತಿತ್ತು ಅಲ್ವಾ. ಮತ್ತು ಇಷ್ಟೊತ್ತಿಗೆ ಒಂದು ವರ್ಷ ಆಯ್ತು ಇದೆಲ್ಲ ಆಗಿ, ಅವರ ಟ್ರಸ್ಟ್ನವ್ರು ಸರಿ ಮಾಡ್ಕೋಬೋದಿತ್ತು. ಯಾರು ಆ ರೀತಿ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಲ್ಲ ಅದೆಲ್ಲ ಮಾಡಿದರೆ ಇದೆಲ್ಲ ಆಗ್ತಿರ್ಲಿಲ್ಲ.
ಇಬ್ಬರನ್ನೇನು ವಜಾ ಮಾಡಿದ್ದೀರಿ ಅಂತ ಹೇಳ್ತಾರೆ.
ಮತ್ತೆ ಐದು ವರ್ಷ ಆದಮೇಲೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಆಮೇಲೆ ಈಗ ಜಯನಗರದ್ದು ಗಣೇಶನ ದೇವಸ್ಥಾನ, ಅದು ಈ ಟ್ರಸ್ಟೇ ಇದ್ದಿದ್ದು, ಅಲ್ಲಿ ಲೋಪದೋಷಗಳಾಯಿತು ಅಂತ ವಾಪಸ್ ತೊಗೊಂಡಿದ್ದರು. ಆಮೇಲೆ ಇದೇನು ಹೊಸದೇನಲ್ಲ, ಬಿ ಜೆ ಪಿ ಅವ್ರ ಕಾಲದಲ್ಲಿ ಹತ್ತು ದೇವಸ್ಥಾನಗಳನ್ನು ಇದೇ ರೀತಿ ಎಲ್ಲೆಲ್ಲಿ ಅವ್ಯವಹಾರ ಆಯಿತು, ಜಗಳ ಇರುತ್ತಲ್ಲ, ತೊಗೊಂಡಿದ್ರು, ಮತ್ತೆ ವಾಪಸ್ಸು ಕೊಡ್ತೀವಿ. ಈಗ ಒಂದು ಒಂದು ನಿಮಿಷ, ಒಂದು ಲಕ್ಷ ಐವತ್ತು ಸಾವಿರ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನ ಅಷ್ಟೇ.